Hi friends, welcome back to my channel Adisha vlogs. ನಾನು ಚಿತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ಲಾಸ್ಟ್ ವಿಡಿಯೋದು ಕಂಟಿನ್ಯೂಷನ್ ವ್ಲಾಗ್ ಇದು. ಇದು ಹಬ್ಬದ ದಿನದ ವ್ಲಾಗು, ಹಬ್ಬದ ದಿನ ಶೂಟ್ ಮಾಡಿರೋ ವಿಡಿಯೋ. ನನ್ನ ಲಾಸ್ಟ್ ವಿಡಿಯೋಲಿ ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ಶೇರ್ ಮಾಡಿಕೊಂಡಿದ್ದೆ. ಇದು ಕೂಡ ಹಬ್ಬದ ದಿನ ನಾನು ಶೂಟ್ ಮಾಡಿರೋ ವಿಡಿಯೋ. ಹಬ್ಬದ ದಿನ ಬೆಳಿಗ್ಗೆನೇ ನಾನು ಎದ್ದು ಫ್ರೆಶಪ್ ಆಗಿ, ಅಂದರೆ ಸ್ನಾನ ಎಲ್ಲ ಮುಗಿಸಿ, ಈಗ ದೇವರಿಗೆ prasada ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಮೊದಲೇ ಲಾಸ್ಟ್ ವಿಡಿಯೋಲಿ ಹೇಳಿದ್ದೆ ನಿಮಗೆ, ಹಬ್ಬಕ್ಕೆ ಬೇಕಾಗಿರೋ ತಿಂಡಿಗಳನ್ನೆಲ್ಲ ನಾನು ಎರಡು ದಿನ ಮುಂಚೆನೇ ಪ್ರಿಪೇರ್ ಮಾಡಿಕೊಂಡೆ ಅಂತ ಹೇಳಿ. ಹಬ್ಬದ ದಿನ ಎಲ್ಲನೂ ಒಟ್ಟಿಗೆ ಪ್ರಿಪೇರ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ನಾನು ಒಬ್ಬಳೇ ಇರೋದ್ರಿಂದ ಎಲ್ಲ ಒಂದೇ ದಿನ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಹಬ್ಬಕ್ಕೆ ಎರಡು ದಿನ ಅಂತ ತಿಂಡಿಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ಈಗ ಮೊದಲು ಪ್ರಸಾದಕ್ಕೆ ನಾನು ಕಡಲೆಕಾಳು ಉಸ್ಲಿಗೆ ಕಡಲೆಕಾಳನ್ನ ರಾತ್ರಿ ನೆನೆಸಿಟ್ಟಿದ್ದೆ, ಅದನ್ನು ಬೇಯೋಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಮತ್ತು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಒಂದು ನಾಲ್ಕೈದು ವಿಷಲ್ ಕೂಗಿಸ್ಬೇಕು. ಅದು ಕುಕ್ಕರಲ್ಲಿ ಇಟ್ಮೇಲೆ ನಾನು ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ರೆಡಿ ಮಾಡಿಕೊಂಡೆ. ದೇವ್ರ ಗಿಡ ಪ್ರಸಾದಕ್ಕೆ ನಾನು ಯಾವುದಕ್ಕೂ ಈರುಳ್ಳಿ ಆ್ಯಡ್ ಮಾಡಿಲ್ಲ. ಸೊ ಈಗ ಕಡಲೆಕಾಳು ಉಸ್ಲಿ ರೆಡಿ ಆದಮೇಲೆ ನಾನು ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಯೂಸ್ ಮಾಡಿ ಕ kadbu ರೆಡಿ ಮಾಡ್ಕೋತೀನಿ. ಅದಕ್ಕೆ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀವು ಉಪ್ಪು ಆ್ಯಡ್ ಮಾಡಿ ಒಂದು ಎರಡು ಮೂರು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಆವಾಗ ಅದರಲ್ಲಿರೋ ಮಾಯ್ಶ್ಚರ್ ಕಂಟೆಂಟ್ ಎಲ್ಲ ಹೊಟ್ಟೋಗುತ್ತೆ. ಆವಾಗ ನಾವು kadbu ಮಾಡಿದಾಗ ಕ್ರ್ಯಾಕ್ ಬೀಳೋದಿಲ್ಲ. ಬೇಯಿಸೋಕ್ಕಿಟ್ಟಾಗಲೂ ಸಮ್ಟೈಮ್ಸ್ ಹೂರ್ಣ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಆ ಥರ ಆಗಬಾರ್ದು ಅನ್ನೋದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಅಕ್ಕಿ ಹಿಟ್ಟನ್ನ ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಉಪ್ಪು ಉಪ್ಪು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೊಬೇಕು, ಸೀದೋಗಬಾರ್ದು ಅದು. ಆಮೇಲೆ ನೀರು ಚೆನ್ನಾಗಿ ಹಿಟ್ಟನ್ನ ಕಲಸೋಕ್ಕೆ ನೀರು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಬಾಯ್ಲಿಂಗ್ ಪಾಯಿಂಟಿಗೆ ಬಂದಮೇಲೆ ನೀರನ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯೂಸ್ ಮಾಡಿ ಸಾಫ್ಟಾಗಿ, ತುಂಬ ಗಟ್ಟಿನೂ ಇರ್ಬಾರ್ದು, ತುಂಬ ಸಾಫ್ಟಾಗಿ ತೆಳುಗೂ ಇರಬಾರ್ದು, ಮೀಡಿಯಮಾಗಿ ಕಲಿಸ್ಕೊಂಡು ಒಂದು ಐದರಿಂದ ಒಂದು ಆರು ಏಳು ನಿಮಿಷ ರೆಸ್ಟ್ ಮಾಡೋಕ್ಕೆ ಇಟ್ಮೇಲೆ ಪ್ಲಾಸ್ಟಿಕ್ ಕವರಲ್ಲೋ ಅಥವಾ ಬಟರ್ ಪೇಪರಲ್ಲೋ ಯಾವುದಾದ್ರೂ ಸರಿ, ಬಾಳೆ ಎಲೆಲೋ ನಿಮಗೆ ಯಾವ್ದು ಕನ್ವೀನಿಯೆಂಟೋ ಅದರಲ್ಲಿ ತಟ್ಕೊಬೇಕು. ನಾನು ಬೇಳೆದು ಹೂರ್ಣ ಮತ್ತು ಕಾಯ್ದು ಹೂರ್ಣ ಎರಡೂ ಮಾಡಿದ್ದೆ ಒಬ್ಬಟ್ಟಿಗೆ ಅಂತೇಳಿ. ಅದು ಕಡುಬುಗೂ ಯೂಸ್ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದರಿಂದ ನಾನು ಇದಕ್ಕೆ ಕಡುಬುಗೆ ಬೇಳೆ ಮತ್ತು ಕಾಯ್ದು ಹೂರ್ಣ ಸ್ಟಫ್ ಮಾಡಿ ಬೇಯಿಸ್ಕೊಳ್ಳೋಕ್ಕೆ ಇಟ್ಕೋತಾ ಇದ್ದೀನಿ. ಇದು ಒಂದು ಏಳರಿಂದ ಎಂಟು ನಿಮಿಷ ಬೆಂದರೆ ಸಾಕು. ತುಂಬ ಬೆಂದರೆ ಒಂಥರ ರಬ್ಬರ್ ಥರ ಆಗಿಬಿಡುತ್ತೆ. ಅದರಿಂದ ನಾವು ಬಿಸಿನೀರಲ್ಲಿ ಹಾಕಿ ಕಲಿಸ್ಕೊಂಡಿರ್ತೀವಲ್ಲ, ಆ ಹಿಟ್ಟು ಕಲಿಸ್ಕೊಳ್ಳುವಾಗಲೇ ಅದು ಅರ್ಧ ಬೆಂದೋಗಿರುತ್ತೆ. ಅದರಿಂದ ಒಂದು ಏಳು ನಿಮಿಷ ಅಥವಾ ಎಂಟು ನಿಮಿಷ ಬೇಯಿಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ನಾನು ಅಡುಗೆ ಮನೇಲಿ ಎಲ್ಲ ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು ಈಗ ಪೂಜೆ ರೂಮ್ಗೆ ದೇವರೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ ನಾನು. ನಾವು ganeshahabba ದ ದಿನವೇ gowri ganesha ಎರಡು ಒಟ್ಟಿಗೆ ಮಾಡೋದು, ಎರಡೂ ಸಪ್ರೇಟಾಗಿ ಮಾಡೋದಿಲ್ಲ. ganesha ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಅದು ಆಗಲಿಲ್ಲ. ಅದಕ್ಕೆ ನನ್ನ ಮಗಳಿಗೆ ಸ್ಕೂಲಲ್ಲಿ ಕ್ಲೇ ganesha ಕೊಟ್ಟಿದ್ದರು. ಅಂದರೆ ಅವರು ಪೂಜೆ ಎಲ್ಲ ಮಾಡಿ ಎಲ್ಲರಿಗೂ ಎಲ್ಲ ಮಕ್ಕಳಿಗೂ ಕೊಟ್ಟಿದ್ದರು. ಸೊ ಅದೇ ಇತ್ತಲ್ಲ ಅಂತ ಹೇಳಿ ನಾನು ಅದನ್ನೇ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಅದನ್ನೇ ಇಟ್ಟು ಪೂಜೆ ಮಾಡಿದೆ. ganesha ತರಬೇಕು ಅಂತ ಒಂದು ಐಡಿಯಾ ಇತ್ತು, ಬಟ್ ಯಾಕೋ ಈ ವರ್ಷ ಆಗಲಿಲ್ಲ. ಆದ್ದರಿಂದ ಓಕೆ, ಮನೇಲೇ ಒಂದು ಚಿಕ್ಕದು ganesha ಇತ್ತಲ್ಲ, ಕ್ಲೇ ganesha ಸ್ಕೂಲಲ್ಲಿ ಕೊಟ್ಟಿರೋದು, ಅದನ್ನೇ ಇಟ್ಟು ಪೂಜೆ ಮಾಡೋಣ ಅಂತ ಅದನ್ನೇ ಇಟ್ಟೆ. ಸೊ ಅದಕ್ಕೆಲ್ಲ ಅಲಂಕಾರ ಮಾಡಿಕೊಂಡು ನಾನು ಪ್ರಸಾದ ಎಲ್ಲ ಮಾಡಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಎಲೆಯಲ್ಲಿ ಬಾಳೆ ಎಲೆಯಲ್ಲಿ ಜೋಡಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ kadlekaalusli ಒಗ್ಗರಣೆ ಹಾಕಿರೋದನ್ನು ಇಟ್ಟಿಲ್ಲ, ಬರೀ ಉಪ್ಪು ಹಾಕದೆ ಬೇಯಿಸಿರೋದನ್ನು ಅದನ್ನು ಮಾತ್ರ ದೇವ್ರಿಗೆ ಪ್ರಸಾದಕ್ಕೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಈರುಳ್ಳಿ ಹಾಕಿ ಯೂಸ್ ಮಾಡಿರೋದನ್ನು ಪ್ರಸಾದಗಳು ಯಾವುದೂ ನಾನು ದೇವರಿಗೆ ನೈವೇದ್ಯಕ್ಕೆ ಇಟ್ಟಿಲ್ಲ. ಸೊ ಹೊಸ್ಲು ಪೂಜೆ ಎಲ್ಲ ಆದಮೇಲೆ, ದೇವ್ರಿಗೂ ಪೂಜೆ ಆದಮೇಲೆ ತಿಂಡಿ ನಾನು ಬಂದು chitranna ಪ್ರಿಪೇರ್ ಮಾಡಿದ್ದೆ. ತಿಂಡಿಗೆ ಬೆಳಿಗ್ಗೆ ತಿಂಡಿ chitranna, kadlekaalusli ಮತ್ತು karjikaayi, yellinaunde, kadbu ಎಲ್ಲ ಮಾಡಿದ್ದೆಲ್ಲ ತಿಂದ್ಬಿಟ್ಟು ನಾನು ಸ್ವಲ್ಪ ಎಲ್ಲರದ್ದು ತಿಂಡಿ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ, ರೆಸ್ಟ್ ಮಾಡೋದಂದರೆ ಸ್ವಲ್ಪ ಕೂತ್ಕೊಂಡು ಮಾತಾಡಿ ಮುಂದಿನ ಕೆಲಸ ಶುರು ಮಾಡಿದೆ. ಅವತ್ತು ಹಬ್ಬದ ದಿನ ಅಂತೂ ತುಂಬ ಮಳೆ ಬಂದ್ಬಿಡ್ತು ಮೈಸೂರಲ್ಲಿ. ಸೊ ಬೆಳಿಗ್ಗೆ ಮಾಡಿದ್ದ ತಿಂಡಿ ಅದು ಇದು ಎಲ್ಲ ಸ್ವಲ್ಪ ಮೆಸ್ಸಪ್ ಆಗಿತ್ತು ಕಿಚನ್ನು. ಅದನ್ನೆಲ್ಲ ಕ್ಲೀನ್ ಸ್ವಲ್ಪ ಕ್ಲೀನಪ್ ಮಾಡಿಕೊಂಡ್ರೆ ಅಡುಗೆ ಮಾಡೋದಕ್ಕೆ ಸ್ವಲ್ಪ ಫ್ರೀ ಅನಿಸುತ್ತೆ, ಜಾಗ ಸಿಗುತ್ತೆ ಅಂಥೇಳಿ. ಸ್ವಲ್ಪ ಪಾತ್ರೆಗಳಿತ್ತು, ಫಸ್ಟ್ ಅದನ್ನು ತೊಳೆದ್ಬಿಟ್ರೆ ದೊಡ್ಡ ಕೆಲಸ ಮುಗ್ದಂಗೆ ಅನಿಸುತ್ತೆ ಅಂತ ಹೇಳಿ ನಾನು ಪಾತ್ರೆಗಳನ್ನ ತೊಳ್ಕೊಂಡೆ ನಾನು. ಹಾಗೆ ಸ್ಟವ್ ಹತ್ರ ಎಲ್ಲ ಸ್ವಲ್ಪ ಎಲ್ಲ ಬೆಳಿಗ್ಗೆ ಮಾಡಿ ತಿಂಡಿ ಎಲ್ಲ ಗಲೀಜಾಗಿತ್ತಲ್ಲ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಫಸ್ಟ್ ಅದನ್ನು ಕ್ಲೀನ್ ಮಾಡಿಕೊಂಡೆ. ಎಲ್ಲ ಡೀಪ್ ಕ್ಲೀನ್ ಏನು ಮಾಡೋಕ್ಕೋಗಲಿಲ್ಲ, ಸ್ವಲ್ಪ ಬೇಕಾಗಿರೋದು ಪಾತ್ರೆ ಎಲ್ಲ ತೊಳೆಯೋಕೆ ಹಾಕೋದೆಲ್ಲ ಹಾಕಿಬಿಟ್ಟು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಈಗ ನಾನು ಅಡುಗೆ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೆ. ಮಧ್ಯಾಹ್ನಕ್ಕೆ ನಾನು ಬೇಳೆ ಒಬ್ಬಟ್ಟಿನ ಹೂರ್ಣ ಮಾಡಿರೋದು, ಬೇಳೆ ಒಬ್ಬಟ್ಟಿನ ಕಟ್ಟೆ ಎತ್ತಿಟ್ಟಿದ್ದೆ. ಅದರಲ್ಲಿ obbattusaaru ಮತ್ತು ಕ್ಯಾರೆಟ್ ಬೀನ್ಸ್ದು ಪಲ್ಯ ಮಾಡ್ಕೊಳ್ಳೋಣ ಅಂತ, vade ಒಂದಷ್ಟೇ, ಸಿಂಪಲ್ ಮೆನು ಅಷ್ಟೇ. ಮೊದಲು ನಾನು obbattusaaru ಮಾಡಿಕೊಂಡೆ. ಇದು ತುಂಬ ಚೆನ್ನಾಗಿತ್ತು ಟೇಸ್ಟು. ನಿಮಗೇನಾದ್ರು ರೆಸಿಪಿ ಬೇಕಿದ್ದರೆ ದಯವಿಟ್ಟು ಕೇಳಿ, ನಾನು ಶೇರ್ ಮಾಡ್ಕೋತೀನಿ. ನಾನು ಕಡಲೆಬೇಳೆ ಬೇಯಿಸಿದ ನೀರು ಮತ್ತು ಕಡಲೆಕಾಳು ಬೇಯಿಸಿದ್ದು, ಕ್ಯಾರೆಟ್ ಬೀನ್ಸ್ ಎಲ್ಲ ಬೇಯಿಸಿದ ನೀರೆಲ್ಲ ಇತ್ತಲ್ಲ, ಅದೆಲ್ಲ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಅದರಲ್ಲೇ ಬೇಳೆ ಸಾರು, I mean obbattusaaru ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಯಾವುದೇ ಮಸಾಲೆ ಎಲ್ಲ ರುಬ್ಬಿ ಆ್ಯಡ್ ಮಾಡಿರಲಿಲ್ಲ, ಪ್ಲೈನಾಗಿ ಸುಮ್ಮನೆ ಒಗ್ಗರಣೆ ಹಾಕ್ಬಿಟ್ಟು ಮಾಡಿದ್ದೆ. ಈ ರೆಸಿಪಿ ಖಂಡಿತ ಶೇರ್ ಮಾಡ್ತೀನಿ.
carrotbeanspalyaನೂ ಅಷ್ಟೇ ಸಿಂಪಲ್ಲಾಗಿ ನಿಮಗೆಲ್ಲ ಗೊತ್ತೇ ಇದೆ. ಕ್ವಾಂಟಿಟಿ ಎಲ್ಲ ಕಡಿಮೆನೇ ಮಾಡ್ಕೊಂಡಿದ್ದೆ, because ಬೆಳಿಗ್ಗೆದು ಸ್ವಲ್ಪ ಎಲ್ಲ ಉಳಿದಿತ್ತು, ಅದರಿಂದ ಜಾಸ್ತಿ ಆಗಿಬಿಡುತ್ತೆ, ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾನು obbattusaaru ಮತ್ತು ಪಲ್ಯ ಎಲ್ಲ ರೆಡಿ ಮಾಡಿಕೊಂಡು ಈಗ ವಡೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ವಡೆಗೆ ಮಾಮೂಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ ನೆನೆಸಿಟ್ಟಿದ್ದೆ ನಾನು ಒಂದು ಟೂ ತ್ರೀ ಅವರ್ಸು, ಅದನ್ನು ಕೂಡ ರುಬ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಮಕ್ಕಳಿಗೆ ಅಂತ ಹೇಳಿ ಖಾರ ಆ್ಯಡ್ ಮಾಡದೆ ಸೆಪ್ರೇಟಾಗಿ ಎತ್ತಿಟ್ಕೋತೀನಿ. ನಮಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡು vade ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಇದನ್ನು ಯಾವುದನ್ನು ನಾನು ದೇವರಿಗೆ ನೈವೇದ್ಯ ಇಟ್ಟಿಲ್ಲ, because ಇದಕ್ಕೆಲ್ಲ ಈರುಳ್ಳಿ ಆ್ಯಡ್ ಮಾಡಿರ್ತೀನಿ, ಅದರಿಂದ ಯಾವುದೂ ಇಟ್ಟಿಲ್ಲ ನಾನು. ಇದರಲ್ಲಿ ಈ ವಿಡಿಯೋಲಿ ನಾನು ಒಬ್ಬಟ್ಟು ಅದು ಶೇರ್ ಮಾಡಿಲ್ಲ, ಅದು ಟೈಮ್ ಆಗೋಯಿತು. ಅದರಿಂದ ನಾನು ಸ್ವಲ್ಪ ಸಂಜೆ ಪೂಜೆ ಮಾಡುವಾಗ ಮತ್ತು ಸಂಜೆ ಒಬ್ಬಟ್ಟು ರೆಡಿ ಮಾಡಿ ದೇವರಿಗಿಟ್ಟೆ. vade ರೆಡಿ ಆದಮೇಲೆ ಊಟ ಮುಗಿಸಿದ್ವಿ ನಾವು. ಸೊ ಇದಾಗಿತ್ತು ನಮ್ಮ ಮನೆಯ ಗೌರಿ ganeshahabba ದ ವ್ಲಾಗ್. ತುಂಬ ಸಿಂಪಲ್ಲಾಗೇ ಮಾಡಿದ್ವಿ. ನೀವೆಲ್ಲ ಹೆಂಗೆ ಮಾಡಿದ್ರಿ, ನೀವೆಲ್ಲ ಏನು ರೆಸಿಪೀಸ್, ಏನು ತಿಂಡಿಗಳು ಮಾಡಿದ್ರಿ ಅಂತ ಕಮೆಂಟ್ಸಲ್ಲಿ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, see you.